ಮುಂಜಾನೆಯ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ನಿಸರ್ಗದ ನಿತ್ಯೋತ್ಸವ. ನಮ್ಮ ಈ ಬದುಕು ನಿಸರ್ಗದೇವನ ಕೊಡುಗೆ. ಈ ಬದುಕಿನ ಎರಡು ಅಂಗಗಳು, ಒಂದು ಬಹಿರಂಗ, ಇನ್ನೊಂದು ಅಂತರಂಗ. ದೇಹ ಬಹಿರಂಗ, ಮನಸ್ಸು ಅಂತರಂಗ. ದೇಹ ಮತ್ತು ಮನಸ್ಸುಗಳು ಸುಂದರ ಸಮನ್ವಯವೇ ನಮ್ಮ ಬದುಕು. ಅನ್ನ ಅರಿವೇ ದೇಹಕ್ಕೆ ಬೇಕು, ಅರಿವು ಆನಂದ ಮನಸ್ಸಿಗೆ ಬೇಕು. ದೇಹಕ್ಕೆ ಸಮೃದ್ಧಿ ಇರಬೇಕು, ಅಂತರಂಗಕ್ಕೆ ಸಮಾಧಾನ ಇರಬೇಕು. ಅಂದರೆ ಬದುಕು ಪರಿಪೂರ್ಣವಾಗಿರುತ್ತದೆ. ಹೊರಗೆ ಸಮೃದ್ಧಿ ಇದ್ದು ಒಳಗೆ ಸಮಾಧಾನ ಇಲ್ಲವೆಂದರೆ ಬದುಕು ಸುಂದರವಾಗುವುದಿಲ್ಲ. ಒಳಗೆ ಸಮಾಧಾನ ಬರಬೇಕಾದರೆ ಸಮೃದ್ಧಿಯೂ ಬಹಳ ಮುಖ್ಯ. ಆರ್ಥಿಕತೆಯೂ ಬೇಕು, ಸಾರ್ಥಕತೆಯೂ ಬೇಕು. ಇವೆರಡರ ಬೆಸುಗೆಯೇ ಬೇಕು. ಇಂತಹ ಬದುಕನ್ನು ಕಟ್ಟಲು ನಾವು ಏನು ಮಾಡಬೇಕು?
ನೋಡಿ, ಒಂದು ಹೂವಿದೆ, ಅದರ ಆಯುಷ್ಯ ಮನುಷ್ಯನ ಹಾಗೆ ನೂರು ವರ್ಷವಲ್ಲ. ಸೂರ್ಯೋದಯದಿಂದ ಆರಂಭವಾಗಿ ಸೂರ್ಯಾಸ್ತಕ್ಕೆ ಮಣ್ಣಲ್ಲಿ ಮಣ್ಣಾಗುವ ಹೂವಿನ ಬದುಕು ಎಷ್ಟು ಅದ್ಭುತ. ಅಂತಹ ಹೂವು ತನ್ನನ್ನು ನಿರ್ಮಾಣ ಮಾಡಿದ ದೇವರ ತಲೆಯ ಮೇಲೆ ಹೋಗಿ ಕುಳಿತು ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುತ್ತದೆ. ಬದುಕಿದ್ದು ಒಂದೇ ದಿನವಾದರೂ ದೇವರೇ ತನ್ನ ತಲೆಯ ಮೇಲೆ ಕುಳ್ಳಿರಿಸಿಕೊಂಡು ಸಂತೋಷ ಪಡಬೇಕಾದರೆ ಹೂವು ಮಾಡಿದ್ದಾದರೂ ಏನು? ಹೂವು ಎರಡು ಕೆಲಸ ಮಾಡಿದೆ. ಒಂದು ಸದಾ ಅರಳುವಿಕೆ. ಬರೇ ಅರಳುವಿಕೆಯಲ್ಲ, ಈ ಭೂಮಿಯಿಂದ ಏನು ಪಡೆದುಕೊಂಡಿದೆಯಲ್ಲ ಅದನ್ನು ಮರಳಿಸುವಿಕೆಯನ್ನೂ ಮಾಡಿದೆ. ಯಾರು ಹೂವಿನ ಹತ್ತಿರ ಹೋಗುತ್ತಾರೋ ಅವರಿಗೆ ಸೌಂದರ್ಯದ ಜೊತೆಗೆ ಸುಗಂಧ ಸೂಸಿ ಅವರ ಬದುಕು ಸುಂದರವಾಗಲಿ ಎಂದು ಹರಸಿ ಕಳಿಸುತ್ತೆ. ಎಷ್ಟು ಮಂದಿ ಕವಿಗಳು ಹೂವಿನ ಮೇಲೆ ಪದ್ಯ ಬರೆದಿದ್ದಾರೆ. ಎಷ್ಟು ಮಂದಿ ಪದ್ಯ ಬರೆದಿದ್ದರೂ ಏನಾದರೂ ಗೌರವಧನ ಕೊಡಿ ಎಂದು ಯಾವಾಗಲೂ ಕೇಳಿದೆಯೇ? ಹೂವು ಶಿವನ ತಲೆಯ ಮೇಲೆ ಏರಿದರೂ ಶವದ ಮೇಲೆ ಏರಿದರೂ ಸಂತೋಷಪಟ್ಟೇ ಇದೆ. ಶಿವ ಶವದ ನಡುವೆ ಭೇದವೆಣಿಸದ ಮುಳ್ಳಿನೊಳಗೂ ಒಂದು ಕರುಳಿದೆ ಎನ್ನುವುದನ್ನು ತೋರಿಸಿಕೊಟ್ಟಿದೆ ಹೂವು. ಒಂದು ನದಿ ಇದೆ. ನಾವು ನದಿಗೆ ಗಂಗಾ ಪೂಜೆ ಮಾಡ್ತೀವಿ. ಯಾಕೆ? ಇಡೀ ವಿಶ್ವದ ನಾಗರಿಕತೆ ಸಂಸ್ಕೃತಿಗಳೆಲ್ಲ ನದಿಯ ದಂಡೆಯ ಮೇಲೆ ಬೆಳೆದವು. ಸಿಂಧೂ ಬಯಲಿನ ನಾಗರಿಕತೆಯೂ ದಂಡೆಯ ಮೇಲೆ ಇದೆ. ಈಜಿಪ್ಟಿನ ನಾಗರಿಕತೆಯು ನೈಲ್ ನದಿಯ ದಂಡೆಯ ಮೇಲಿದೆ. ಜೀವ ವಿಕಾಸಕ್ಕೆ ಬುನಾದಿಯಾದ ನದಿಗಳು ನಮ್ಮ ಹೊಲದಾಗೆ ಮಾತ್ರ ನೀರು ಹರಿಬೇಕು, ಪಕ್ಕದ ಹೊಲದಲ್ಲಿ ಹರಿಯಬಾರದು ಎಂದು ನದಿಗೆ ಹೇಳಿದರೆ ನೀ ಹುಚ್ಚ ಅನ್ನುತ್ತೆ. ಸುಮ್ಮನೆ ನಾನು ಹರಿದು ಹೋಗುತ್ತೇನೆ, ಬೇಕಾದವರು ನನ್ನನ್ನು ಕರೆದುಕೊಳ್ಳುತ್ತಾರೆ ಅನ್ನುತ್ತೆ. ನದಿ ಯಾವಾಗಲೂ ಹರಿಯುತ್ತದೆ ಮತ್ತು ತನ್ನ ಒಡಲಿನ ಸಂಪತ್ತನ್ನು ಹಂಚುತ್ತೆ. ಹರಿಯುವಿಕೆ ಮತ್ತು ಹಂಚುವಿಕೆ ಅದು ದೊಡ್ಡದಾಗುತ್ತೆ. ಅದಕ್ಕೆ ನಾವು ಪೂಜೆ ಮಾಡ್ತೀವಿ ಗಿಡಗಳಿಗೆ ನಿತ್ಯೋತ್ಸವ. ಯಾಕೆಂದರೆ ಜನರು ನಿರಂತರ ತುಳಿದರೂ ಅದು ಬೆಳೆಯೋದು ಬಿಟ್ಟಿಲ್ಲ. ತುಳಿದುದನ್ನು ಮರೆತಿದ್ದಕ್ಕೆ ಮರ ಆಗಿದೆ ಅಂತ ಹೇಳುತ್ತೆ ಮರ. ತುಳಿಯೋದನ್ನು ಮರೆಯಬೇಕು ಮನುಷ್ಯ, ಎದ್ದು ನಿಂತು ಮುನ್ನಡೆಯಬೇಕು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೊಬ್ಬರಿಗೂ ಕಳುಹಿಸಿ. ಒಳ್ಳೆಯ ವಿಚಾರಗಳು ಮುಂದಿನವರಿಗೂ ತಿಳಿಯಲಿ. ಧನ್ಯವಾದಗಳು ಕೇಳಿದ್ದಕ್ಕೆ.